ಅಂಬುಜಮ್ಮ, ಬೇಗ ಬನ್ನಿ, ಬೇಗ ಬನ್ನಿ. ಕೌ ಗುಂಡಕ್ಕ, ಗುಂಡಕ್ಕ, who are you? ಆ take take. ಹ್ಞೂ, take take. What take? Take take, talk talk. ಹ್ಞೂ, Gundakka, you call me Gundakka? ಹ್ಞೂ, ಟೇಕು ಟೇಕು. ಹ್ಞೂ Gundakka, take take. Who are you? Take take Gundakka, take. Who are you? ಅಯ್ಯೋ, ಹೇಳ್ತಾ ಇಲ್ಲ ನಾನು ಗುಂಡಕ್ಕನ ಕೂಗ್ತಾ ಇದ್ದೀನಿ ಅಂತ. ನೀನ್ ಯಾರಮ್ಮ? ನಾನಾ ಶಾನ್ ಬೋಗ್ರಿ ಎರಡನೇ ಅಂತಿ. ಅಯ್ಯಯ್ಯೋ, ಇದೇನು ಕುಂಬಳಕಾಯಿ ಥರ ಇದೆಯಾ? ನಿಂಗೇನು ಒಂದು ಸ್ವಲ್ಪ ಮ್ಯಾನೇಜ್ ಇಲ್ವಾ? ಹಾಂ, ಬಾಡಿ ಮೇಂಟೈನ್ ಮಾಡಬೇಕು ಅನ್ನೋದು ಗೊತ್ತಾಗಲ್ವಾ ನಿನಗೆ? ಜಿಮ್ಗೆಲ್ಲ ಹೋಗ್ಬೇಕು, ಸ್ಲಿಮ್ ಆಗಬೇಕು, ಮತ್ತೆ ಬಾಡಿ ಮಸಾಜ್ ಎಲ್ಲ ಮಾಡಿಸ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಹಾಂ, ನಾನು ಇರೋದು ಹಿಂಗೆ. ಒಬ್ರು ಮೆಚ್ಚಲಿ ಅಂತ ನಾನು ಬದುಕ್ತಾ ಇಲ್ಲ, ನಾನು ಇಷ್ಟಕ್ಕೆ ನಾನು ಬದುಕ್ತಾ ಇದ್ದೀನಿ. Gundakka, oh baby, come on baby. Who is this baby? Shan ಬೋಗರ second wife. Oh my God, ಇದೇನು ಕುಂಬಳಕಾಯಿ ಬೇಬಿ? ಹ್ಞೂ, ಕುಂಬಳಕಾಯಿ ಕುಂಬಳಕಾಯಿ. No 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 no, irritate irritate. Yes yes, irritate. ಬನ್ನಿ ಬನ್ನಿ, ನಾವು ಹೋಗೋಣ ಬನ್ನಿ. ತಗೊಂಡ ಕಾಸು? ನೀವು 25,000 ಹೇಳಿದ್ದಲ್ಲ, ನಾನು 50,000 ತಗೊಂಡಿದ್ದೀನಿ. ಹೋ ಹೋ, good good. Come come baby. ಕುಂಬಳಕಾಯಿ ಕುಂಬಳಕಾಯಿ. ಎಸ್ ಎಸ್, ಊದು ಕುಂಬಳಕಾಯಿ. Yeah yeah, really really, yeah yeah. ಏನು ಸುಪ್ಪನಾತಿ ಹಿಂಗೇಕಿತ್ತವ್ರೆ? ಹಾಂ, ಬರ್ತಾ ಇದ್ದೀನಮ್ಮ ಗೌರಮ್ಮ. ಅಯ್ಯೋ ಮಹಾತಾಯಿ, ನಿಂಗೇನಮ್ಮ ಬಂದಿರೋದು? ಆವಾಗ ಮೈ ತುಂಬ ಸೀರೆ ಉಟ್ಕೊಂಬಂದಿದ್ದೆ, ಇದೇನಿದು ಇವಾಗ ಈ ವೇಷ ಹಾಕೊಂಬಂದಿದ್ಯಾ? ಓ, ಇವರೇ ಬೂಟಿ ಬೂಟಿ ಕಾನಗಳು ಅನ್ಕೊಂಬಿಟ್ಟವ್ರೆ, ಅದಕ್ಕೆ ನಾನು ಡ್ರೆಸ್ ಹಾಕೊಂಬಂದಿದ್ದೀನಿ. ಇವರೇನೇನು ಬೂಟಿ ಕಾನುಗಳು? ಹಾ, ನನ್ನ ಹತ್ರ ಇಲ್ಲ ಅಂತ ಅನ್ಕೊಂಡಿದ್ದೇನು? ನನ್ನ ಸೊಸೆ ರೂಪ ತಂದ್ಕೊಟ್ಟವಳೆ, ನಾನೇ ಯಾಕೆ ಹಾಕೊಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದಿದ್ದು. ಹ್ಞೂ, ಸೋರಾಯ್ತು ಬಿಡಮ್ಮ, ಶಾನ್ ಬೋಗ್ರ ಮನೆ ಉದ್ಧಾರ. ಹ್ಞೂ ಬೇಬಿ, ಕಮಾನ್ ಬೇಬಿ, ನಾವು ಬೆಂಗ್ಳೂರ್ಗೆ ಹೋಗಿ ಟೈಮ್ ಆಗುತ್ತೆ. ಏನಕ್ಕಮ್ಮ ಬೆಂಗ್ಳೂರ್ಗ? ಮಸಾಜ್ ಮಸಾಜ್ ಸಲೂನ್ಗೆ ಹೋಗ್ತಾ ಇದೀವಿ. ಇವಾಗ 4 ಗಂಟೆ ಆಗೋಯ್ತು, ನೀವು ಇನ್ಯಾವಾಗ ಹೋಗೋದು? ಬೆಂಗ್ಳೂರ್ಗೆ ಹೋಗಿ ಅಲ್ಲೆಲ್ಲ ಮಾಡಿಸ್ಕೊಂಡು ಹೋಟೆಲ್ ಬುಕ್ ಮಾಡಿ ನೈಟ್ ಅಲ್ಲಿದ್ದು ಬೆಳಗ್ಗೆ ಬರ್ತೀವಿ. ಅಯ್ಯಯ್ಯೋ, ಎಂತ ಕೆಲಸ ಮಾಡ್ತಾ ಇದೀಯಮ್ಮ? ಯಾಕಮ್ಮ ನೀರ್ ದಾರಿ ತಪ್ಪಿರೋದಲ್ದಿರ ನಮ್ಮಳ್ನು ದಾರಿ ತಪ್ಪಿಸ್ತಾ ಇದೀಯಾ? ಹಂಗೆಲ್ಲ ಹೋಟ್ಲ್ಗೆ ಹೋಗೋದು ಎಲ್ಲ ರೂಢಿ ಇಲ್ಲಮ್ಮ ನಮ್ಗ, ಇನ್ಮೇಲೆ ರೂಢಿ ಮಾಡ್ಕೊಂತಾಳೆ ನೋಡಮ್ಮ ಗೌರಮ್ಮ. ಮಾಡ್ಲಿ ಮಾಡ್ಲಿ, ಅದೇನ್ ಮಾಡ್ತಾಳೆ ಮಾಡ್ಲಿ. ನೋಡಕ, ನನ್ನ ನೋಡಿ ಹೊಟ್ಟೆ ಉರಿ ಪಡ್ಕೊಳಕ್ ಬೇಕಾಗಿಲ್ಲ ಆಯ್ತಾ? ನಾನು ಚೆನ್ನಾಗಿದ್ದೀನಿ ಹೀರೋಯಿನ್ ತರ ಅಂತ. ನಾನು ಮಾಡ್ರನ್ ಡ್ರೆಸ್ ಹಾಕೊಂಡಿರೋದಕ್ಕೆ ಇವಾಗ ಹೋಗಿ ಚೂಡಿದಾರ್ ಹಾಕೊಂಬಂದವಳೆ. ನನ್ನ ಇಷ್ಟ, ನಾನು ಹೆಂಗಾನ ಇರ್ತೀನಿ, ನಾನು ಯಾರು ಕೇಳಂಗಿಲ್ಲ. ನೋಡಂಬುಜಿ, ಇದೆಲ್ಲ ಚೆನ್ನಾಗಿರಲ್ಲ. ಹೋಟ್ಲಿಗೆ ಹೋಗೋದಂತೆ, ಬುಕ್ ಮಾಡೋದಂತೆ, ತಿರ್ಗಿ ಬೆಳಗ್ಗೆ ಎದ್ದು ಬರೋದಂತೆ, ಅವೆಲ್ಲ ನಮ್ಮ ಕಬ್ಬಲ್ಲ. ನೀನು ಎಷ್ಟೋ ನಿನ್ನ ಕೆಲಸ ಎಷ್ಟೋ ಅಷ್ಟು ನೋಡ್ಕೊಬೇಕು. ನಾನು ಅಷ್ಟೇ, ನಾ ಪರ್ಕೆತ್ಕೊಂಡು ಹಿಂದೆ ಬಿದ್ದುಬಿಡ್ತೀನಿ. ಅಬ್ಬಿ ಹೊಸಿ ಮುಂಡೆ ಅಂತ ಹಾಕೊಂಬಂದು ನಿನ್ಗೇನು ಮಾನ ಮರ್ಯಾದಿಲ್ಲೇನೆ? ಮಾನ್ಗೆ ಟೆನ್ಸೆ ಬೇಕೇನೆ ಇವೆಲ್ಲ ನಮ್ಗ? ಕೌ, ನಿನ್ಗೇನು ಗೊತ್ತಾಗಲ್ಲ, ನೀನು ಸುಮ್ಮನೆ ಇರಕ, ನಿನಗೆ ಬಾರಿ ಗೊತ್ತಾಗ್ಬಿಡ್ತದೇನೆ. ಅಂಬುಜಿ ಅಂಬುಜಿ, ಬಾ ಹೋಗೋಣ ನಡಿ ಬೇಬಿ. ನಮ್ಮ ನೋಡಿ ಹೊಟ್ಟೆ ಉರ್ಕೊಳ್ಳೋರು ಜಾಸ್ತಿ ಜನ ಆಗೋರು ಈ ಊರಲ್ಲಿ. ಓಹೋ, ಇವಳೇನು ಐಶ್ವರ್ಯ ರೈ ತಂಗಿ, ಇವಳು ನೋಡಿ ಹೊಟ್ಟೆ ಉರ್ಕೊಂಡ್ಬಿಡ್ತಾಳೆ. ಅಯ್ಯ, ಏಯ್, ನಿಂದೆಷ್ಟು ಅಷ್ಟು ಕೆಲಸ ನೋಡ್ಕಳೆ. ಮೂರು ಬಿಟ್ಟು ಊರ್ಗ್ ದೊಡ್ಡವಂತ ನೀನು ಮೂರು ಬಿಟ್ಟೋಳೆ, ನಾನಲ್ಲ. ಅಂಬುಜಿ, ಕೌ, ಸುಮ್ಮನೆ ಇರಕ.
ಏನೋ ನಮ್ಮ ಅಮ್ಮನು ಗಾಡಿ ಎತ್ಕೊಂಡೋಳಿ ಎತ್ತೋತಾಳೆ. ಓ ಅಮ್ಮ.
ಎತ್ತೋತಾ ಇರೋದು ಆಂಟಿ?
ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ.
ಆಂಟಿ, ನಾನು ಬರ್ತೀನಿ ಆಂಟಿ ಬೆಂಗ್ಳೂರ್ಗ. ನನ್ನ ಮಗನೂ ಅಲ್ಲೇ ಅವನೇ, ಆಮೇಲೆ ನನ್ನ ಮಗಳು ಅಲ್ಲೇ ಅವ್ರೆ. ನಮ್ಮದು ಸ್ವಂತ ಮನೆ ಅದೇ ಆಂಟಿ.
ನಾವು ಟೌನ್ ಒಳಗಡೆ ಹೋಗಲ್ಲ, ಸಿಟಿ ಒಳಗಡೆ, ಈ ಕಡೆನೆ, ಸಿಟಿಯಿಂದ ಈಚೆನೆ.
ಸರಿ ಆಂಟಿ, ನಾನು ಈಚೆಗೆ ಬರ್ತೀನಿ ಆಂಟಿ. ಆಂಟಿ, ಆಂಟಿ, ನಾನು ಕರ್ಕೊಂಡೋಗ aunty. Aunty, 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 ನಾನು ಕರ್ಕೊಂಡೋಗ aunty. Aunty, aunty, please aunty, aunty, please aunty, please.
ಲೈ, ನೀನೇನಕ್ಕೋ ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರೋ ಹೆಂಗ್ಸ್ರ ಜೊತೆಗೆ ಏನೋ ನಿನ್ ಕೆಲಸ? ಲೈ, ಕೊನೆ ಹೇಳದ್ ಮಾತು ಕೇಳೋ, ಇಳಿ ಕೆಳಕ.
ನಾನಿಲ್ಲಿ ಮುದ್ರಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಮ್ಮ. ಓ, ನಿಮ್ಗೇನು ಕಷ್ಟನೇ ಕೊಡಲ್ಲ, ನಾನು ಬರ್ತೀನಿ ಆಂಟಿ. ನೀನು ಹೇಳ ಆಂಟಿ.
ಅಯ್ಯೋ ಬೇಡ ಕಂದ, ನೀನ್ ಹಂಗೆಲ್ಲ ಬೆಂಗಳೂರಿಗೆಲ್ಲ ಬರಬಾರ್ದು. ಸನೀಲ್ ಒಳಕ್ಕೆ ಯಾರು ಗಂಡಸನ್ನ ಕರ್ಸಲ್ಲ.
ಇಲ್ಲ ಆಂಟಿ, ನಾನು ಬರಲ್ಲ ಆಂಟಿ, ಈಚೆಗೆ ಕುತ್ಕೊಂಡಿರ್ತೀನಿ ಆಂಟಿ.
ಸರಿ ಬಾ ಅಂಬುಜ, ಬಾ. ಅಲ್ಲ ಮೇಡಮ್, ಇವ್ನು ಏನಕ್ಕೆ ಮೇಡಮ್? ಇರ್ಲಿ ಬಾ, ಪರವಾಗಿಲ್ಲ ಬಾ. ನೋಡೆ ಅಂಬುಜಿ, ನಮ್ಮ ಮನೆಗೆ ನೀನು ಬರೇ ಬೇಡ. ಅಲ್ಲೇ ಎಲ್ಲನ ಹಾಳು ಬಿತ್ಕೊಂಡು ನಾಶವಾಗಿ ಹೋಗ್ಬಿಡು. ಬರೇ ಬೇಡ ನೀನು. ಏ ಹೋಗಕ್ಕ ನಿಂದು ಅಂತ ಏನೋ ಇವಾಗ ನಾನು ಚೆನ್ನಾಗವಳಲ್ಲ ನನ್ನ ತಂಗಿ ಅಂತ ಖುಷಿ ಪಡೋದು ಬಿಟ್ಬಿಟ್ಟು ಏನಕ್ಕ ನೀನು? ಮುಚ್ಚ ಬಾಯಿ ನಾಯಿ, ಮುಚ್ಚು ಬಾಯಿ, ಮಾನ ಮರ್ಯಾದೆ ಇಲ್ದೋಳೆ. ಲೇಶ್ಕೊರೆ ಇಳಿದ್ ಬಾರ.
ಹ್ಞೂ, ನಾನು ಬರಲ್ಲ.
ಒಬ್ಬನು ಪೆದ್ ನನ್ನ ಮಗನು. ನೋಡಕ, ಹಿಂದಕ್ಕೆ ಹೋಗು ಅಂತ ಹೇಳುವ, ಇಲ್ಲ ಅಂತಂದ್ರೆ ಗಾಡಿ ಕುತ್ಕೊಂಡು ಹೋಗ್ತಾ ಇರೋದ ಕುಂಬಳಕಾಯಿ ಹೊಡೆದಂಗೆ ದಮ್ ಅಂತ ಹೊಡೆದಾಗ್ಬಿಡ್ಬೇಕು. ಬಾ ಆಯ್ತಾ ಬಾ, ಎಷ್ಟು ಮೆರಿತಾಳ ಮೆರಿಲಿ ಬಾ. ನಮ್ಮ ನೋಡಿ ಹೊಟ್ಟೆ ಉರ್ಕಂತಾರೆ.
ಗುಂಡಣ್ಣಮ್ಮ, ಟಾಟಾ ಬಾಯ್.
ಹೋಗ ನಿನ್ ಪಾಸ್ಕುಲ. ಅಯ್ಯೋ, ನಾನು ಹೋಗ್ಬೇಕಾಗಿತ್ತು. ನಾನು ಸಣ್ಣ ಕಕ್ಕನ ಏನಾನ ತಕೊಡೋರೋ ಏನೋ. ನೋಡು ಅಂಬುಜಿ ಎಷ್ಟು ಚೆನ್ನಾಗವಳೆ, ಸಣ್ಣಗೆ ದೂಸ್ ಪ್ಯಾಂಟುಗಳು ಎಲ್ಲ ಹಾಕೊಂಡವಳೆ. ನನಗೆ ಆ ದೂಸ್ ಪ್ಯಾಂಟು ಆಗೋದೇ ಇಲ್ಲ. ಇವಳು ರೂಪನ್ ಕೇಳಿದ್ರೆ ಅಯ್ಯೋ ನಿನ್ನ ಸೈಜ್ ಸಿಕ್ಕೋದೇ ಇಲ್ಲ ಹೋಗತ್ತೆ ಅಂತ ಹೇಳ್ತಾಳೆ. ನನಗೂ ಆಸೆ ಆಗ್ತದೆ ದೂಸ್ ಪ್ಯಾಂಟ್ ಹಾಕೊಳಕ, ಏನು ಮಾಡೋದು? ಹಾಂ, ಇವಾಗ ಬೇರೆ ಬೆಂಗಳೂರಿಗೆ ರೆಡಿಯಾಗಿ ಹಾಕೋತಾವಳೆ. ಅವಳೇನು ಚೆನ್ನಾಗಿ ರೆಡಿಯಾಗಿ ಬಂದರೆ ಹಾಂ ನಮ್ಮ ಯಜಮಾನ ಅವಳನ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಎಂಥ ಕೆಲಸ ಆಗೋಯ್ತು? ತೂ, ದಪ್ಪ ಮಾತ್ರ ಇರ್ಕೂಡ್ದಪ್ಪ, ಎಂಥ ಬಟ್ಟೆಗಳು ಹಾಕೊಳಕ್ಕಾಗಲ್ಲ. ಸಣ್ಣಗಿದ್ರೆ ಎಂಥ ಬಟ್ಟೆ ಬೇಕೋ ಅಂಥ ಬಟ್ಟೆ ಹಾಕೊಂಬೋದು. ಈ ಅಮ್ಮನೇನು ಅಲ್ಲಿ ನಿಂತ್ಕೊಂಡು ಮುಖಾಗೆ ಗೊಣಗ್ತಾಳೆ? ಓ ಗೊರಮ್ಮ, ಏನಕ್ಕ ನೀನೇನು ಅಲ್ಲಿ ನಿಂತ್ಕೊಂಡು ಏನೋ ಮಾತಾಡ್ತಾ ಇದೀಯಾ? ಆ ಏನು ಇಲ್ಲ, ಸುಮ್ಮನೆ. ಸರಿ ಓದ್ತೀನಿ ನಾನು. ಅಯ್ಯ ಬಾರ, ಅಷ್ಟೊತ್ತು ಕುತ್ಕೊಂಡು ಮಾತಾಡ್ಲಿಲ್ಲ. ಇಲ್ಲ ಇಲ್ಲ, ನಾನು ಬಂದ ಕೆಲಸ ಆಯ್ತು, ಓದ್ತೀನಿ. ನಮ್ಮ ಅಂಬುಜಿ ಕೈಗೆ ಏನಾನ ಒಂದು ಗತಿ ಇಡ್ಸಪ್ಪ ನಾಗಪ್ಪ ಭಗವಂತ. ನಾನೇ ಬರ್ತೀನಿ, ಅಷ್ಟು ದೂರ ಬರೋಕ್ಕಾಗಲ್ಲ, ಆದರೂ ಬಂದು ನಿಂಗೆ ತುಪ್ಪದ ದೀಪ ಅನ್ಸ್ಬಿಟ್ಟು ಬರ್ತೀನಿ ನಾಗಪ್ಪ. ಇವಳಿಗೊಂದು ಗತಿ ಕಾಣಿಸಪ್ಪ ನೀನು ಭಗವಂತ, ಇವಳಿಗೊಂದು ಗತಿ ಕಾಣಿಸಬೇಕು. ಇಲ್ಲ ಅಂತಂದರೆ ನನಗೆ ನೆಮ್ಮದಿನೇ ಇರಲ್ಲ. ಏನು ಚೇಷ್ಟಿಗೆ ಮಾಡ್ತಾಳೆ ನೋಡಿ ಈ ವಯಸ್ಸಿನಾಗ. ನಾಗಪ್ಪ ನಮ್ಮಪ್ಪ, ನಿನ್ನ ಪಾದಗಳು ನನ್ನ ತಲೆ ಮೇಲೆ, ಇವಳಿಗೊಂದು ಗತಿ ಕಾಣಿಸಪ್ಪ. ಇನ್ನೊಂದ್ಸತಿ ಇಂಥವಕ್ಕೆಲ್ಲ ಹೋಗ್ಕೂಡ್ದು. ಅಮ್ಮ ಅಮ್ಮ, ಮನು, ಹಾಂ ಎಲ್ಲೋಗಿದ್ದಪ್ಪ? ಅದೇ ಆ ಹುಡುಗಿಯವ್ರ ಮನೆ ಹತ್ರಕ್ಕೆ ಹೋಗಿದ್ನಮ್ಮ. ಹೌದಾ, ಏನಂದ್ರು? ಏನು ಮಾತಾಡೋಕ್ಕಾಗಿಲ್ಲ. ಅವ್ರ ಅಣ್ಣ ಅವನಮ್ಮ ಏನು ಕೆಲಸ ಮಾಡ್ತಾನೆ? ಇಲ್ಲಮ್ಮ, ಹ್ಯಾಂಡಿಕ್ಯಾಪ್ಟು, ಓಡಾಡೋಕ್ಕೂ ಆಗಲ್ಲ, ಏನೂ ಇಲ್ಲ, ಬರ್ಕೊಂಡು ಬರ್ಕೊಂಡು ಓಡಾಡ್ತಾನೆ. ಎಲ್ಲೋ ಆಶ್ರಮದಾಗ ಬಿಟ್ಟಿದ್ರಂತೆ. ನಾನು ಹೋಗಿದ ತಕ್ಷಣ ತಂದು ಬಿಟ್ಬಿಟ್ರು ಅವ್ರ ಮನೆಕ. ಯಾಕ ತಂದ್ಬಿಟ್ಟಿರೋದು? ಏನೋ ಊಟ ತಿನ್ನಲ್ಲ, ಅಳ್ತಾ ಇರ್ತಾನೆ ಅಂತ ಏನೋ ಹೇಳ್ತಾ ಇದ್ನ ಅಪ್ಪನು. ಹಂಗಾದ್ರೆ ಒಂದು ಗಂಡು ಮಗು ಅದೇ. ಹ್ಞೂ, ಇಬ್ರು ಹೆಣ್ಮಕ್ಳೇ ಇನ್ನಿರೋದು. ಆ ಗಂಡು ಮಗು ಏನು ಅವ್ನು ಓಡಾಡೋಕ್ಕಾಗಲ್ಲ, ಏನೂ ಇಲ್ಲ. ಏನಾನ ಮಾತಾಡಿದ್ರೇನು? ಇಲ್ಲಮ್ಮ, ನಾನೇನು ಮಾತಾಡಿಲ್ಲ. ಹುಡುಗಿ ಕೋಪ ಮಾಡ್ಕೊಂಡಿದ್ಲು, ಅದಕ್ಕೆ ಈ ಟೈಮ್ ಬೇಡ ಅಂತ ಸುಮ್ಮನೆ ಬಂದ್ಬಿಟ್ಟೆ. ಮನು, ಇವಾಗ ನನ್ನನ್ನು ಬೈತಾರೆ ನಿನ್ನಿಂದ ಅವ್ನು ಹಾಳಾಗಿರೋದು ಅಂತ. ನೋಡಪ್ಪ, ನಿಮ್ಮ ತಾತನೇ ಸುಮ್ಮನೆ ಆಗ್ಬಿಟ್ಟವನೇ ಯಾಕೋ.
ಆದಿಶಂಕರ್ನ್ಕ ಹೆಣ್ಣು ನೋಡಿದ್ದಿತ್ತು. ನಿಮ್ಮ ತಾತನ ಯಾಕೋ ಸುಮ್ಮನೆ ಆಗ್ಬಿಟ್ಟವನು, ಅದ್ರ ಸುದ್ದಿನೇ ಎತ್ತುತ್ತಾ ಇಲ್ಲ. ಬೇಡ ಬಿಟ್ಬಿಡಪ್ಪ, ಎಲ್ಲ ಬೇರೆ ಕಡೆ ನೋಡ್ತಾರೆ. ಏನು ನೋಡಿ ದುಡ್ಗಿನೇ ಮದುವೆ ಆಗ್ಬೇಕಾ? ಎಷ್ಟು ಹೆಣ್ಣುಗಳು ನೋಡ್ತಾರೆ, 100, 150, 200 ಹೆಣ್ಣುಗಳ ಗಂಟ ನೋಡ್ತಾರೆ. ನೋಡ್ದವ್ರನ್ನೆಲ್ಲ ಮದುವೆ ಮಾಡ್ಕೊಳಕ್ಕಾಗ್ತದ ಮನು? ಇನ್ನೇನೇನು ಹೆಚ್ಚು ಕಮ್ಮಿ ಆದರೆ ನಿಮ್ಮ ತಾತನ ಇನ್ನು ಎಲ್ಲರೂ ನನ್ನೇ ಬೈಯೋದು. ನೀನು ಸುಮ್ಮನೆ ಇದ್ಬಿಡಪ್ಪ, ಅದ್ರ ಸುದ್ದಿ ಮರ್ತ್ಬಿಡು. ಅಲ್ಲಮ್ಮ, ಆಸ್ತಿ ಎಲ್ಲ ಬರ್ತಾಯಿತ್ತಲ್ಲಮ್ಮ. ಆಸ್ತಿ ಬರ್ತಾಯಿತ್ತು ಸರಿನೇ, ನಿಮ್ಮ ತಾತನೇ ಸುಮ್ಮನೆ ಆಗೋನಲ್ಲ. ಹಾಂ, ನೀನು ನೋಡಿದ ಹುಡುಗಿರ್ನೆಲ್ಲ ಮದುವೆ ಮಾಡ್ಕೊಬೇಕೇನ? ಆಶಂಕನ್ಕಿದೆ ಎರಡನೇದ ಮೂರನೇದ ನೋಡಿರೋದು? ಅಮ್ಮ, ನೀನು ಸುಮ್ಮನೆ ಇರಮ್ಮ ನೀನು. ನೋಡು ಮನು, ಏನೇನು ಹೆಚ್ಚು ಕಮ್ಮಿ ಆದರೆ ನೋಡು, ಕೊಟ್ಟಿರೋ ಜಾಗನೂ ಕಿತ್ಕೊಂತಾರೆ ಅವರು. ಸುಮ್ಮನೆ ಇದ್ಬಿಡು, ನನ್ನ ಮಾತು ಕೇಳು. ಮುಂಚೆನೇ ಅವ್ನು ನಿನ್ನಿಂದ ಹಾಳಾಗಿರೋದನ್ನು ಹೆಸರು ಒಂದು ಹೊತ್ಕೊಂಡ್ಬಿಟ್ಟಿದ್ದೀನಿ ನಾನು. ನೀನು ಮಾತ್ರ ನಿನ್ನ ಕೈ ಮುಗಿತೀನಪ್ಪ, ಸುಮ್ಮನೆ ಇದ್ಬಿಡಪ್ಪ. ನಮ್ಗೆ ಯಾವ ಹುಡುಗಿ ಸವಾಸನೂ ಬೇಡ. ನಿಮ್ಮ ತಾತ ನೋಡ್ತಾನೆ, ಅಲ್ಲಿವರೆಗೂ ನೀನು ಸುಮ್ಮನೆ ಇರು. ಏನು ನೋಡಿದ ಹುಡುಗಿರ್ನೆಲ್ಲ ಮದುವೆ ಮಾಡ್ಕೊಬೇಕಾ? ಹಾಂ, ಅಲ್ಲಮ್ಮ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಯಾಕೋ ನಿಮ್ಮ ತಾತನೂ ಸುಮ್ಮನೆ ಆಗೋದ್ನು? ಇವಾಗ ನೀವು ನೋಡ್ಕೊಂಬಂದ್ರಿ ತಾನೆ? ಹಾಂ, ಏನಪ್ಪ ಎತ್ತಪ್ಪ ಹೋಗೋಣ, ಅವರು ಬರ್ತೀರಿ ಅಂತ ಹೇಳಿದ್ರು, ಅವರು ಹಿಂಗಾಗೋಯ್ತು. ಇವಾಗ ನಿಮ್ಮ ತಾತನೂ ಸುಮ್ಮನೆ ಆಗೋದ್ನು? ಸುಮ್ಮನೆ ಇದ್ಬಿಡ್ಮನು, ಇಲ್ದಿದ್ದೆಲ್ಲ ಅಪವಾದ ನನ್ನ ಮೇಲೆ ಹಾಕ್ಸ್ಬೇಡ. ಅಮ್ಮ, ನನ್ನ ಮಾತು ಕೇಳಮ್ಮ. ನೋಡಪ್ಪ, ಇಷ್ಟಿನಿಂದ ಕೆಟ್ಟು ಕುಲಿಗೆಟ್ಟಿರೋದು ಸಾಕು. ಇನ್ಮೇಲಾದರೂ ನಾವು ನಮ್ಮ ಜೀವನ ನಾವು ಮಾಡ್ಕೊಳ್ಳೋಣ. ಸುಮ್ಮನೆ ಇದ್ಬಿಡು, ಅವ್ರಿಗೆ ವಿರುದ್ಧವಾಗಿ ಏನು ಕೆಲಸನೂ ಮಾಡಬೇಡ. ಬೇರೆ ಎಲ್ಲ ನೋಡ್ತಾರೆ, ಸುಮ್ಮನೆ ಇರು. ನಮ್ಮ ಅಮ್ಮನ ಕೇಳೋದು ಮಾತೇ ಕೇಳಲ್ಲ ನೋಡು, ಎಲ್ಲ ಹಿಂಗೆ ಮಾತಾಡ್ತಾಳೆ. ಅಲ್ಲ, ಆ ಹುಡುಗಿ ಆಸ್ತಿ ಎಲ್ಲ ಆ ಹುಡುಗಿಗೆ ಬರ್ತದೆ, ಆ ಹುಡುಗನಿಗೆ ಹ್ಯಾಂಡಿಕ್ಯಾಪ್ಟು. ಹಾಂ, ಅವ್ರ ದೊಡ್ಡಪ್ಪನಿಗೂ ಇರೋದು ಒಬ್ಬಳೇ ಮಗಳು. ನಾವು ಅವ್ರ ಜೊತೆಗೆ ಚೆನ್ನಾಗಿದ್ರೆ ಆಸ್ತಿ ಎಲ್ಲ ನಮಗೆ ಸಿಗ್ತದೆ. ನಾವು ಅಮ್ಮನ ಯಾಕೆ ಹಿಂಗೆ ಮಾತಾಡ್ತಾಳೆ? ಇವರ ಕೂಡ ಇಷ್ಟೇ ಎಷ್ಟು ಆಸ್ತಿಗೋಸ್ಕರ ನಾವು ಕಾಯ್ಕೊಂಡು ಇಲ್ಲಿ ಕೂತ್ಕೊಬೇಕಾ? ಬಿಡ, ಅವೆಲ್ಲ ಆಲೋಚನೆಗೆ ಬಿಡ. ಏನೋ ಕೆಲಸ ನೋಡೋಗೋ, ಹೋಗ ಫ್ಯಾಕ್ಟ್ರಿ ಹತ್ರಗೆ. ಅಮ್ಮ, ಅಪ್ಪನ್ ಬಂದಿದ್ನಾ? ಇಲ್ಲಪ್ಪ, 3 ದಿನ ಆಯ್ತು ನಮ್ಮ ಮನೆ ಕಡೆನೇ ಬಂದಿಲ್ಲ. ಅದೇನು ತಲೆ ಸೌರ್ಲು, ಅದೇನು ಕತೆನೋ. ಈಗ ಯಾಕೆ ಬಂದಿಲ್ಲ? ನನ್ಗೆ ಅಂತ ಹೇಳೋದಪ್ಪ, ಬಂದಿಲ್ಲ ನಿಮ್ಮಪ್ಪನ. ನೋಡ್ಬನು, ನಾನು ಏನು ಮಾಡೋಕ್ಕಾಗಲ್ಲ ಆಯ್ತಾ? ನನ್ಗ ನಿಮ್ಮಪ್ಪನ್ಕ ಡೈವರ್ಸ್ ಆಗ್ಬಿಟ್ಟಿದೆ. ನಮ್ಗೇನ ಆಸ್ತಿ ಬೇಕು ದುಡ್ಡು ಬೇಕು ಅನ್ನಂಗಿದ್ರೆ ನಿನ್ನ ಮುಖಾಂತರನೇ ಬರಬೇಕು. ನೀನು ಅದೇನು ಮಾಡ್ತೀಯೋ ನನಗಂತೂ ತಿಳಿದು. ಡೈವರ್ಸ್ ಆಗೋಗೈತೆ, ನನಗೆ ಯಾವ ಅಧಿಕಾರನೂ ಇಲ್ಲ. ಎಲ್ಲ ಅಧಿಕಾರ ಇರೋದು ನಿಂಗೆ ಆಯ್ತಾ? ಏನಿಲ್ಲ, ಮನೆನೇ ಬರ್ಸ್ಕೊಂತೀಯೋ, ಆಸ್ತಿನೇ ಬರ್ಸ್ಕೊಂತೀಯೋ, ದುಡ್ಡು ಇಸ್ಕೊಂತೀಯೋ, ಅದೆಲ್ಲ ಕತೆ ಬೇಕಾಗಿಲ್ಲ. ನಾನೇನು ಹೋಗಿ ಕೇಳೋಕ್ಕಾಗೋದು ಇಲ್ಲ. ನೀನು ಯಾಕೆ ನಮ್ಮ ಮನೆಗೆ ಬಂದಿಲ್ಲ, ಏನು ಎತ್ತ ಅಂತ ನಾನು ಹೋಗಿ ವಿಚಾರಿಸೋಕ್ಕೂ ಆಗಲ್ಲ. ಡೈವರ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳ್ದಲ್ಲಮ್ಮ. ಅಯ್ಯೋ, ಅದೇನೇನೋ ಕಾನೂನು ಹೇಳ್ತಾಳೆ ಕಾರುಣ್ಯ. ಸುಮ್ಮನೆ ಅದಕ್ಕೆಲ್ಲ ಒಂದಷ್ಟು ದುಡ್ಡು ಖರ್ಚು. ಯಾರಪ್ಪ ಕೊಡ್ತಾರೆ ನಮ್ಮ ಖರ್ಚಿಗೆ ದುಡ್ಡು? ನಮ್ಮ ಕೈಯಿಂದನೇ ಹಾಕಬೇಕು. ಅದೇನೋ ಪೇಪರ್ ತಗೊಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಆತದಂತೆ ಒಂದು 5-6 ತಿಂಗಳ. 5-6 ತಿಂಗಳಿಗೆ ಎಷ್ಟು ದುಡ್ಡು ಖರ್ಚಾತೈತೆ? ಎಲ್ಲಿಂದ ತರಲಪ್ಪ ನಾನು ಅಷ್ಟೊಂದು ದುಡ್ಡು? ಯಾರು ಕೊಡ್ತಾರೆ? ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟ ನೀನು. ಇವಾಗ ನಮ್ಮ ಹತ್ರ ದುಡ್ಡಿಲ್ಲ, ಇಲ್ದಿದ್ದೆಲ್ಲ ರಿಸ್ಕ್ ಇಟ್ಕೊಳ್ಳೋದು ಬೇಡ. ನೀನು ಸುಮ್ಮನೆ ಇರು. ನಿನಗೆ ಏನು ಬರ್ತದೋ ಅದನ್ನು ನೀನು ತಕೋ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ನಾನು ನಿಮ್ಮ ಅಪ್ಪನ ಹತ್ರ ಹೋಗಿ ಜೋರಾಗಿ ಮಾತಾಡೋಕ್ಕೂ ಆಗಲ್ಲ. ಇಲ್ಲಿಗೆ ಬಂದರೆ ಮಾತಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಅಧಿಕಾರ ಇರೋದು ಅವಳ್ಗ.
ಎಲ್ಲ ಪಡ್ಕೊಬೇಕಾಗಿರೋದು ನೀನು. ನಿನ್ನ ಮುಖಾಂತರ ಏನನ್ನ ಬರ್ಬೇಕಂದ್ರೆ ನನಗೆ ಬರಬೇಕು. ಅಮ್ಮ, ಇಲ್ಲಿರೋದು ಎಲ್ಲೂ ಹೋಗಲ್ಲ. 20 ಅಲ್ಲ 30 ವರ್ಷ ಬಿಟ್ಟು ಬಂದ್ರೂ ಎಲ್ಲೂ ಹೋಗಲ್ಲ. ನನ್ನ ಭಾಗ ಇಲ್ಲೇ ಇರ್ತದೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಆ ಹುಡುಗಿನ ಮದುವೆ ಮಾಡ್ಕೊಂತೀನಮ್ಮ, ಅಷ್ಟಷ್ಟು ಆಸ್ತಿ ಸಿಗ್ತದೆ ಅಂತ. ನೀನು ಎಲ್ಲಿ ಹೇಳಿದ ಮಾತೆ ಕೇಳ್ತಾ ಇಲ್ಲಲ್ಲ. ಲೇ, ನಿಂಗೆ ಯಾಕೋ ನಾನು ಹೇಳಿದ್ದು ಇಷ್ಟು ಬಿರಿನ ಮರ್ತೋಗ್ಬಿಟ್ಟೇನೋ? ನಿಮ್ಮ ತಾತ ಸುಮ್ಮನೆ ಆಗ್ಬಿಟ್ಟವನೇ, ಹೋಗಿ ನೋಡ್ಕೊಂಬಂದವನು. ನೀನು ಹೋಗಿ ಏನೋ ಮಾಡ್ತೀಯೋ? ಇಲ್ದಿದ್ದೆಲ್ಲ ಇಕ್ಕಂತೀಯ ನೀನು? ಎಲ್ಲಾರನ್ನೂ ವಿರುದ್ಧ ಕಟ್ಕೊಂತೀಯಾ? ಹೋಗಿ ನೀನು ಮಾಡ್ಕೊಂಬಂದ್ಬಿಟ್ಟು ಆಮೇಲೆ ಮನ್ಯಾಗ್ನವ್ರು ನಿಮ್ಮ ಇಷ್ಟ ನೀವೇನ ಮಾಡ್ಕೊಂಡ್ರೆ ಅಂದ್ರೆ ಅವಾಗ ಏನು ಮಾಡ್ತೀಯ ನೀನು? ಮುಂಚೆನೇ ಹೇಳೋರೆ ನೀನಿಂದ ನಿನ್ನ ಮಗನ ಹಾಳಾಗಿರೋದು ಅಂತ. ಒಟ್ನಾಗ ನೀನು ನನ್ನ ಏನೋ ಇಲ್ಲಿ ಜಾಗ ಇಲ್ದಂಗೆ ಮಾಡ್ತೀಯಪ್ಪ. ಈಗ ಏನನ್ನ ಹೇಳಿದ್ರೆ ಹಿಂಗೆ ಮಾತಾಡ್ತೀಯ? ಏನು ಮಾತಾಡೋದು? ಸುಮ್ಮನೆ ನೀನು ಏನೋ ಮಾತಾಡಬೇಡ, ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗು. ಏನು ಮಾಡೋದು, ನಮ್ಮ ಅಮ್ಮನು ಹಿಂಗೆ ಮಾತಾಡ್ತಾಳಲ್ಲ. ಸರಿ ನೋಡೋಣ, ನಮ್ಮ ಅಪ್ಪನ ಕೇಳ್ತೀನಿ ಏನು ಹೇಳ್ತಾನೆ.
ನಮ್ಮ ಕಾಲದಾಗಿನ ಪಿಕ್ಚರ್ಗಳೇ ಪಿಕ್ಚರ್ಗಳು ಶಂಕರಪ್ಪ. ಹ್ಞೂ ಶಾನ್ಭೋಗ್ರೆ, ಇವಾಗ ಅಯ್ಯ ಅದೇನು ಪಿಕ್ಚರ್ಗಳು ತೆಗಿತಾರೋ ಅದೇನು ಕತೆನೋ. ನಾನು ರಾಜ್ಕುಮಾರ್ದು ಮಯೂರವರ್ಮ ಸಂಪತ್ತಿಗೆ ಸವಾಲು ಅದೆಷ್ಟು ಸತಿ ನೋಡ್ಬಿಟ್ಟಿದ್ದೀನೋ ಏನೋ. ಆವಾಗ ನಂಗೆ ಇವಾಗಿನ ಪಿಕ್ಚರ್ಗಳಿಲ್ಲ ಬಿಟ್ಟು ಶಾನ್ಭೋಗ್ರೆ. ಹ್ಞೂ, ಇನ್ನು ಈ ರಾಜ್ಕುಮಾರ್ ಮಗನು ಶಿಕ್ಕೊಂಡಿದ್ನಲ್ಲ, ಈ ಪುನೀತ್ ರಾಜ್ಕುಮಾರ್, ಆ ಹುಡುಗನ ಅಷ್ಟು ಪರವಾಗಿಲ್ಲ. ಈ ಸಂಸಾರಸ್ಥರು ಅಷ್ಟು ಕೂತ್ರು ಅಷ್ಟೊತ್ತು ಕೂತ್ಕೊಂಡು ನೋಡ್ಬೋದು ಈ ಫ್ಯಾಮಿಲಿ. ಹ್ಞೂ, ಚೆನ್ನಾಗಿ ತೆಗ್ದವನೆ. ಹ್ಞೂ, ನಾನು ಯಾವುದೋ ಒಂದು ನೋಡಿದ್ನೆ, ಅದ್ರ ಜಾಕಿನೋ ಆಮ್ಯಾಕ ಪೃಥ್ವಿ ಆ ಪೊಲೀಸಾಗಿ ಮಾಡಿದ್ನಲ್ಲ ಅದು, ಅವೆರಡು ನೋಡಿದೆ. ಪರವಾಗಿಲ್ಲ, ಆ ಹುಡುಗನ ಪಿಕ್ಚರ್ಗಳು ಚೆನ್ನಾಗವೆ. ಅವ್ರ ಅಪ್ಪನಂಗೆ ತೆಗಿತಾನೆ, ಒಂದು ಒಳ್ಳೆ ಇದು ಸಿಗ್ತದೆ, ಏನೋ ಕತೆ ಚೆನ್ನಾಗದೆ. ಆದರೂ ನಾನು ಇವಾಗಿನ ಪಿಕ್ಚರ್ಗೆ ನೋಡಲ್ಲ. ಆವಾಗ ನಮಗೆಲ್ಲ ರಾಜ್ಕುಮಾರು, ಅಂಬರೀಷು, ವಿಷ್ಣುವರ್ಧನು, ಅವ್ರ ಪಿಕ್ಚರ್ಗಳು ನನಗಿಷ್ಟ. ಆವಾಗ ನಮ್ಮೂರು ಟೆಂಟಾಗ ಹಾಕೋರು. ಹೋಗ್ಬಿಟ್ಟಿದ್ರೆ ನಾವು ಸೈಕೋಲ್ಗಳು ಎತ್ಕೊಂಡು ನಾವು ಹಂಗೆ ಮಾಡ್ತಾಯಿದ್ರಿ ಶಾನ್ಭೋಗ್ರೆ. ಇವಾಗ ಏನೋ ಮುನ್ಸೆ ಬರಲ್ಲ. ಈ ಹೆಂಗಸ್ರು ಈ ಧಾರಾವಾಹಿ ಇಳ್ಕೊಂಬಿಡ್ತಾರೆ, ನ್ಯೂಸ್ ನೋಡೋಕ್ಕೂ ಬಿಡಲ್ಲ. ಅದಕ್ಕೆ ನಮ್ಮ ಮನೆಗೆ ಟಿವಿನೇ ಇಲ್ಲ. ಇವಾಗ ಫೋನ್ಗಳಿಗೂ ಕಾಸುಗಳು ಹಾಕ್ಬೇಕು, ಟಿವಿಗೂ ಕಾಸುಗಳು ಹಾಕ್ಬೇಕು. ಹ್ಞೂ, ಅದೇನೋ ಗ್ಯಾರಂಟಿ, ಅದೇನೋ ಗ್ಯಾರಂಟಿ. ಅದಕ್ಕೆ ಹೆಂಗೂ ಟಿವಿಗೂ ಕಾಸುಗಳು ಹಾಕ್ಬೇಕು, ಫೋನ್ಗಳಿಗೂ ಕಾಸು ಹಾಕ್ಬೇಕು. ಫೋನಿಗೆ ಕಾಸು ಹಾಕ್ಬಿಟ್ರೆ ಫೋನಾಗೆ ನೋಡ್ಕೊಂಡು ಇದ್ದೋಗ್ಬಿಡಿ ಬಿಟ್ರೆ ಅಷ್ಟೇ ಅಷ್ಟೇ. ನಾನು ಮಾಡಿರೋದು ಟಿವಿ ಅದೇ ಹಾಕಲ್ಲ. ಹ್ಞೂ, ಕಾಸುಗಳು ಹಾಕಲ್ಲ ಅದಕ್ಕೆ. ಯಾಕೋ ಫೋನ್ಗಳಾಗ ನೋಡ್ಕೊಂತಾರೆ ಬಿಡು. ಎತ್ತೋಗ್ಬಿಟ್ರು ರಾಮುನು ಹರ್ಷ ಬರೇ ಇಲ್ಲ. ಎಲ್ಲ ಊಟ ಮಾಡಿಬಿಟ್ಟು ಓಡಾಡ್ಕೊಂಬರ್ತೀನಿ ಅಂತ ಹೋಗವ್ರೆ. ಹೋಗ್ಲಿ ಹೋಗ್ಲಿ, ಓಡಾಡ್ಕೊಂಬರ್ಲಿ. ಅಲ್ಲ ಶಂಕರಪ್ಪ, ಮೊನ್ನೆ ಬಸ್ಸು ನಂಗೆ ಹೊಟ್ಟೆ ಉದ್ದೋಗ್ಬಿಡ್ತಪ್ಪ, ಆ ಬಸ್ಸು ಸುಟ್ಟೋಗಿರೋದು. ಹ್ಞೂ ಶಾನ್ ಬಗ್ರೆ, ಅಯ್ಯೋ ಮೊನ್ನೆ ಒಂದ್ಕಿತ ಯಾವಾಗೋ ಸುಟ್ಟೋಗಿತ್ತು. ಹ್ಞೂ, ಮೊನ್ನೆನೂ ಸುಟ್ಟೋಗಿತ್ತು. ಇವಾಗ ಅಯ್ಯೋ ಭಯ ಆಗ್ತದೆ. ನಾವು ಟಿವಿಗ್ಲಾಗ ನೋಡ್ತಾ ಇದ್ರಿ, ಈ ಪಿಕ್ಚರ್ಗ್ಲಾಗ ಹಿಂಗೆ ಸುಟ್ಟೋಗೋದು ಎಲ್ಲನೂ ಮೊನ್ನೆ ನಿಜವಾಗೂ ನೋಡ್ಬಿಟ್ಟು ನಂಗೆ 3-4 ದಿವಸ ಮುಂಚೆಗೆ ಬೇಜಾರಾಗ್ಬಿಡ್ತು. ಈ ಬಿಗ್ ಬಾಸು ನೋಡ್ತೀರಾ ಶಾನ್ ಬಗ್ರೆ? ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಮಾತ್ರ ನೋಡಲ್ಲಪ್ಪ. ಎಲ್ಲ ನಾವು ಅಂಗಡಿ ತಗ ಕೂತ್ಕೊಂತೀರಿ, ಹೇಳ್ತಾ ಇರ್ತಾರೆ, ನಾನು ನೋಡಲ್ಲ. ಏನೋ ಈ ಸತಿ ಯಾರು ಇಷ್ಟ ಆಗಿಲ್ಲ. ಯಾಕ ಆ ಗಿಲ್ಲಿ ಅನ್ನೋ ಹುಡುಗನು ಪರವಾಗಿಲ್ಲ, ಚೆನ್ನಾಗಿ ಆಡ್ತಾವನಲ್ಲ. ನೀವು ನೋಡ್ತಾ ಇದ್ದೀರೇನು? ಹ್ಞೂ ನೋಡ್ತೀನಿ. ಸುದಿ ಸುದಿ ಕಾಕ್ರೋಚ್ ಸುಧಿ ಅಂತ ಬಂದಲ್ಲ, ಹ್ಞೂ ಆ ಹುಡುಗನು ಇರೋರ್ಗು ಅಷ್ಟು ಇಂಟ್ರೆಸ್ಟ್ ಆಗಿ ನೋಡಿದ್ರಿ. ಯಾಕಂದ್ರೆ ಜಾಸ್ತಿ ಪರಿಚಯ ಸುದಿ ಆ ಹುಡುಗನು. ಫೋನ್ ಮಾಡೋದು ಮಾತಾಡೋದು ಎಲ್ಲ ಇತ್ತು.
ಅವನಿರೋ ದಿವಸನೂ ನೋಡ್ತಾ ಇದ್ದೆ, ಆಮೇಲೆ ಯಾಕೋ ಇಂಟ್ರೆಸ್ಟ್ ತಪ್ಪೋಯ್ತು, ಹೊಲ್ಟೋದ್ನಲ್ಲ ಇಂಟ್ರೆಸ್ಟ್ ತಪ್ಪೋಯ್ತು. ಹ್ಞೂ ಗೊತ್ತಪ್ಪ, ಗೊತ್ತು ಗೊತ್ತು, ಫೋನ್ ನಂಬರೆಲ್ಲ ಅದೇ, ಯಾವಾಗನ ಫೋನ್ ಮಾಡಿ ಮಾತಾಡ್ತೀರಿ. ಓ ಹಳ್ಳಿಗಳಾಗಿರೋದು ನೀವೇ ಪರವಾಗಿಲ್ಲ, ನಾವು ಬೆಂಗಳೂರಾಗ ಇತ್ಕೊಂಡು ಯಾರು ಪರಿಚಯನೇ ಇಲ್ಲ. ಹಿಂಗೆ ಪರಿಚಯ ಆಗಿತ್ತು, ಮಾತಾಡ್ತೀರಿ. ಆ ಹುಡುಗನ ಇರೋ ದಿವಸನೂ ನೋಡ್ತಾ ಇದ್ದೆ, ಆಮೇಲೆ ಬಿಟ್ಬಿಟ್ರೆ. ನಾನು ನೋಡ್ತಾ ಇದ್ದೀನಿ ಯಾರು ಗೆಲ್ತಾರೋ ಅಂತ. ನಂಗೆ ಅದೇನೋ ರೂಢಿ ಇಲ್ಲಪ್ಪ, ಆ ಹುಡುಗನ ತಿಳಿಯೋದಲ್ಲ, ಆ ಹುಡುಗನ್ಗೋಸ್ಕರ ನೋಡ್ತಾ ಇದ್ದೆ, ಆ ಹುಡುಗನ್ ಹೊಲ್ಟೋದ್ನು, ಅದಕ್ಕೆ ನೋಡೋದು ಬಿಟ್ಬಿಟ್ಟೆ. ಎಲ್ಲೋ ಬಿಟ್ರು ಇವರು, ಬರೇ ಇಲ್ಲ. ಏನು ಶಾನ್ಭೋಗ್ರೆ, ಏನು ವಿಷಯ ಇಲ್ದಿರ ನೀವು ಒಂದು ರಾತ್ರಿ ಇಲ್ಲಿರಲ್ಲ? ಏನೋ ಮಾತಾಡ್ಬೇಕಾಗಿತ್ತು ಶಂಕರಪ್ಪ, ಅದಕ್ಕೆ ಬಂದಿದ್ದು. ಏನು ವಿಷಯ?
ಮೊಮ್ಮಗಳಿಗೆ ಮಕ್ಕಳಾಗಿಲ್ಲಲ್ಲ, ಅದಕ್ಕೆ ಶಾನ್ ಬೋಗ್ರಿ ಏನೋ ಮಾತಾಡಕ್ ಬಂದ.
ಇವಳಕ್ಕೆ ಯಾವಾಗಲೂ ಅದೇನೋ ಹೇಳ್ತಾರಲ್ಲ, ಅದೇ ಚಿಂತೆ. ಹ್ಞೂ, ಬೇರೆ ಏನು ಚಿಂತೆ ಇಲ್ಲ ಇವಳಕ. ಬಾಮ್ಮ ವೈದೇಹಿಯಮ್ಮ, ಕೂತ್ಕೋ ಬಾ.
ಸ್ನೇಹಗ ಮದುವೆ ಸೆಟ್ ಆಯ್ತಂತ ಹೌದೇನಣ್ಣ?
ಹ್ಞೂ ಆಯ್ತಮ್ಮ, ಒಳ್ಳೆ ಚೆನ್ನಾಗವ್ರಮ್ಮ. ಹ್ಞೂ ಯಾರೂ ಇಲ್ಲಮ್ಮ, ಅತ್ತೆ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಮೈದನ ಕಾಟ ಇಲ್ಲ, ಯಾರೂ ಇಲ್ಲ. ಆ ಹುಡುಗಿ ಒಂದು ಮಗು, ಆ ಅಜ್ಜಿ ಕಿವಿ ಕೇಳಿಸಲ್ಲ. ನಾವು ಸ್ನೇಹ ಹೋದ್ರೆ ಸ್ನೇಹ, ಆ ಹುಡುಗನು ಅಷ್ಟೇ.
ಅದೇ ಕಣ ಹಂಗಂತ ಇದೆಯಾ? ಅತ್ತೆ ಕಟ್ಟೆ ಕುಡ್ದೆ, ಅತ್ತೆ ಮಾವ ನೀರು ಕುಡ್ದೆ.
ಅಯ್ಯೋ ಹಂಗಲ್ಲಮ್ಮ ಹೇಳಿದ್ದು. ಇವಾಗ ಮುಂಚೆ ಅದೇನೋ ಇಷ್ಟಪಟ್ಟು ಫೇಸ್ಬುಕ್ ಆಗೋ ಎಲ್ಲೋ ಮದುವೆ ಆದ್ಲಲ್ಲ, ಅಲ್ಲಿ ಅವರವರೇ ಇವರವರೇ, ನಂಗೆ ಆ ಕೆಲಸ ಹೇಳ್ತಾರೆ ಈ ಕೆಲಸ ಹೇಳ್ತಾರೆ ಅಂತ ಜಗಳ ಮಾಡ್ತಾಯಿದ್ಲು. ಸ್ನೇಹ ನಮ್ಮ ಚೈತನ್ಯ ಹಂಗಲ್ಲ, ನಮ್ಮ ಚೈತನ್ಯ ತುಂಬಿದ ಕೊಡ ಇದ್ದಂಗೆ ತುಣುಕಲ್ಲ. ಸ್ನೇಹ ರಷ್ಟು ದುಡುಕು ಸ್ವಭಾವ, ಅದಕ್ಕೆ ಆ ಹುಡುಗಿಗೆ ಹಂಗೆ ಹೇಳಿದ್ದು.
ಏನೋ ನಿಮ್ಮ ಮೊಮ್ಮಗಳು ತುಂಬಿದ ಕೂಡ ಇದ್ದಂಗ ಎಂತ ಮಾತು ಹೇಳ್ಬಿಟ್ಟೆ ಅಣ್ಣ? ಕೋಪ ಬಂದಾಗ ನೋಡ್ಬೇಕು ಹೆಂಗ್ ಮಾತಾಡ್ತಾಳ.
ಹೌದಾ, ಕೋಪನೂ ಮಾಡ್ಕೊಂತಾಳೆ. ಇನ್ನೇನು ಮಾಡ್ತೀರಾ, ಮಾಡ್ಕೊಬೇಕಲ್ಲ, ಮಾಡ್ಕೊಂಡಿದ್ರೆ ಸಂಸಾರ ಮುಂದಕ್ಕೆ ಸಾಗಬೇಕಲ್ಲ. ಆ
ನೀನ್ ಇಲ್ದಿದ್ದೆಲ್ಲ ಮಾತಾಡು ಇಲ್ಲಿ ಕುತ್ಕೊಂಡು.
ಐ ಮುಚ್ಚು ಬಾಯ್, ಮುಚ್ಚಬೇಕು ಬಾಯಿ. ಯಾಕಪ್ಪ ಶಂಕರಪ್ಪ?
ಅಯ್ಯೋ ಹಂಗೆ ಅಣ್ಣ ಹಂಗೆ, ಹ್ಞೂ ಹಂಗೆ ಅಪ್ಪನು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಇವಾಗ ನಾವು ಬೇಕಾಗೇ ಇಲ್ಲ. ಹ್ಞೂ ಎಂಟಿ ತಿಂದರೆ ತಿನ್ಬೋದು, ಇದ್ರೆ ಇರ್ಬೋದು, ಹಾಳಾಗಿ ಹೋದ್ರೆ ಹೋಗ್ಬೋದು. ನಾನು ಬೇಕಾಗೇ ಇಲ್ಲ ಈ ಅಪ್ಪನ್ಕ.
ಅವಳ್ದು ಯಾವಾಗಲೂ ಇದ್ದಿದ್ದೆ ಬಿಡು ಶಾನ್ ಬಗ್ರೆ, ಅವಳ್ದು ಯಾವಾಗಲೂ ಇದ್ದಿದ್ದೆ ರಾಮಾಯಣ, ಏನು ಮಾಡೋಕ್ಕಾಗಲ್ಲ. ಎಲ್ಲೋಗಿದ್ರಪ್ಪ?
ಇಲ್ಲೇ ಹೋಗಿದ್ರಿ ತಾತ.
ಇವಾಗ ನೀವು ಏನು ಕೇಳಕ್ಕೆ ಬಂದಿದ್ದೀರಂತ ನನಗೆ ಚೆನ್ನಾಗಿ ಗೊತ್ತು ಶಾನ್ ಬಗ್ರೆ. ಅಲ್ಲಪ್ಪ, ಅಲ್ಲ, ನೀವೇನು ಕೇಳಬೇಕಂತಿದ್ದೀರಾ ಅಂತ ನನಗೆ ಗೊತ್ತು.
ಗೊತ್ತಿದ್ರೆ ಅದೇನೋ ಹಂಗೆ ನನಗೂ ಹಂಗೆ ಹೇಳ್ಬಿಡು. ಲೇ ಕೂತ್ಕೊಳ್ಳ.
ರಾಮು ಎಲ್ಲಪ್ಪ ಹರ್ಷ?
ಆಚೆ ಚೈತನ್ಯ ರಾಮು ಮಾತಾಡ್ತಾವ್ರೆ ತಾತ.
ಹಾಂ ಮಾತಾಡಿ ಮಾತಾಡಿ.
ಅದೇನೋ ಹೇಳು.
ಶಾನ್ ಬಗ್ರೆ, ನಿಮ್ಮ ಮೊಮ್ಮಗಳಾಗೆ ಏನೂ ದೋಷ ಇಲ್ಲ ಅಂತ ನೀವು ಹೇಳಕ್ಕೆ ಬಂದಿದ್ದೀರಾ ಅಂತ ಗೊತ್ತು. ನನ್ನ ಮಗನಿಗೆ ಅವರು ಥೈರಾಯ್ಡ್ ಜಾಸ್ತಿ ಆಗ್ಬಿಟ್ಟದೆ, ಅದರಿಂದ ಅವನು ಟ್ರೀಟ್ಮೆಂಟ್ ತೊಗೊತಾವನೆ. ಈ 15 ದಿವಸ ಅಷ್ಟೇ, ಆಮೇಲೆ ವಾಸಿ ಆಗ್ಬಿಡ್ತದೆ. ಅದು ಒಂದು ಅದೇನೋ ಸ್ಟೆಪ್ ಸ್ಟೆಪ್ಪು ತಗೋಬೇಕಂತೆ, ಅದೇನೋ ಹೇಳ್ತಾರೆ, ನಮಗೂ ಅರ್ಥ ಆಗಲ್ಲ. ಈ 15 ದಿವಸ ಅಷ್ಟೇ ಸರಿ ಹೋಗ್ತದೆ. ಸರಿ ಹೋಗ್ಲಿನಪ್ಪ, ನಾವು ದೇವ್ರನ್ನ ಅದೇ ಕೇಳ್ಕೊಳೋದು, ಮಕ್ಕಳು ಚೆನ್ನಾಗಿರ್ಬೇಕಪ್ಪ. ನಮ್ಮದಂತೂ ವಯಸ್ಸಾಯಿತು, ನಮ್ಮ ಕತೆ ಬಿಟ್ಟಾಕಣ, ಮಕ್ಕಳು ಚೆನ್ನಾಗಿರ್ಬೇಕು. ಇವಾಗ ಹೆಂಗೈತಪ್ಪ ಹರ್ಷ?
ಆ ಪರವಾಗಿಲ್ಲ ತಾತ, ಮಾತ್ರೆ ತಗೊಂತಾ ಇದ್ದೀನಿ. ನಂಗೂ ಗೊತ್ತಿಲ್ಲ ತಾತ ಈ ಥರ ಎಲ್ಲ ಪ್ರಾಬ್ಲಮ್ ಐತೆ ಅಂತ, ಮದುವೆ ಆದ್ಮೇಲೆ ಗೊತ್ತಾಗಿತ್ತು.
ಏನು ಮಾಡೋಕ್ಕಾಗಲ್ಲಪ್ಪ, ನಿನ್ನ ಮನ್ಸಿಗೆ ಅದನ್ನೇ ಹಾಕ್ಕೊಂಬೇಡ.
ಆಯಿತಾ? ಚೈತನ್ಯಕ್ಕೆ ನಾವು ಅವತ್ತು ಕೇಳಿದಾಗ ನಮಗೆ ಗೊತ್ತಾಯ್ತು ನಿನಗೆ ತೊಂದರೆ ಇರೋದು ಅಂತ. ಚೈತನ್ಯನ ಕೇಳಿದಾಗ, ತಾತ ನನಗೆ ಹರ್ಷ ಮಗು, ಹರ್ಷಗೆ ನಾನು ಮಗು, ನಮ್ಗೆ ಯಾವ ಮಕ್ಕಳು ಬೇಕಾಗಿಲ್ಲ, ನನಗೆ ನನ್ನ ಗಂಡನೇ ಹೆಚ್ಚು ಅಂತ ಅಂದ್ಬಿಟ್ಲು. ನನಗೆ ಸಂತೋಷ ಆಗ್ಬಿಡ್ತಪ್ಪ.
ಅಲ್ಲ ಅಣ್ಣ, ಇದೇನಣ್ಣ ನನ್ನ ಮಗನಿಗೆ ತೊಂದರೆ ಇರೋದು ಅಂತ ಹೇಳ್ತಾ ಇದ್ದೀರಿ ನೀವು?
ಹ್ಞೂನಮ್ಮ, ಇವಾಗ ನಿಮ್ಮ ಯಜಮಾನ್ರು ಹೇಳಿಲ್ಲೇನಮ್ಮ ನಿನ್ನೆದುರುಗನೆ? ಹರ್ಷನ ಒಪ್ಕೊಂತವನಲ್ಲ, ನನ್ನ ಮೊಮ್ಮಗಳಿಗೆ ಏನು ತೊಂದರೆ ಇಲ್ಲಮ್ಮ, ಏನೋ ಹುಷಾರಿಲ್ಲೇನೋ ಔಷಧಿ ತಗೊಂಡು ಸರೋತದ್ ಬಿಡು, ಅದನ್ನ ನಾವು ದೊಡ್ಡದು ಮಾಡೋದು ಬೇಡ, ಮಕ್ಕಳ ಮನ್ಸು ಹಾಳು ಮಾಡೋದು ಬೇಡ, ಮೇಲಾಗ್ತದೆ ಅಂತ ಹೇಳ್ತಾವ್ರಲ್ಲ, ಮೇಲಾಗ್ದಿರೋ ಕಾಯಿಲೆ ಇವಾಗ ಯಾವುದು ಇಲ್ಲ.
ಅಲ್ಲಿಗೆ ನಿಮ್ಮ ಮೊಮ್ಮಗಳಾಗ ದೋಷ ಇಲ್ಲ, ನನ್ನ ಮಗನಾಗ ದೋಷ ಅದೇ ಅಂತ ಹೇಳ್ತಾ ಇರೋದು.
ಶಂಕರಪ್ಪ, ನೀನೇ ಹಂಗೆ ಹೇಳ್ಬಿಡಪ್ಪ. ಲೇ, ಅದನ್ನೆಲ್ಲ ನಾನು ಹೇಳ್ತಾ ಇರೋದು, ಅವನಿಗೇನೋ ಹುಷಾರಿಲ್ಲ, ಚೆನ್ನಾಗಿಲ್ಲೇ, ನಿನ್ನ ಮಗನಾಗೆ ದೋಷ ಇರೋದು, ಮಾತ್ರೆಗಳು ತಕ್ಕಂತ ಅವ್ನು ಸೊರತೈತೆ, ಸುಮ್ಮನೆ ಇರುವ.
ಇಷ್ಟಿನಿಂದ ನನ್ಗೆ ಯಾಕೆ ನೀವು ಹೇಳಿಲ್ಲ?
ಏನೋ ನಿಂಗೆ ಕೇಳಬೇಕು ಅಂತ ಅನ್ಸಿಲ್ಲ.
ಯಾಕೆ ಅನಿಸ್ತದೆ ಹೇಳು, ನಾನು ನಿಮ್ಮ ಮನೆಗಿರೋ ಆಳಲ್ಲ.
ಬೇಜಾರು ಮಾಡ್ಕೊಂಬೇಡಮ್ಮ ನೀನು.
ಅಲ್ಲ, ನಿಮಗ್ ತಿಳಿದದೆ ನನಗೆ ಹೇಳ್ಬೇಕು ತಾನೆ ಮನೆಗ? ಅಮ್ಮ, ಸಣ್ಣ ಪುಟ್ಟದನ್ನೆಲ್ಲ ಏನಮ್ಮ ಹೇಳೋದು, ಸುಮ್ಮನೆ ಇರಮ್ಮ ನೀವ. ಮದುವೆ ಆಗಿ 10 ವರ್ಷ 12 ವರ್ಷ ಆದ್ಮೇಲೆ ಮಕ್ಕಳಾಗಿರೋರು ಎಷ್ಟೊಂದು ಜನ ಇಲ್ಲ. ಯಮ್ಮನ್ ಮದುವೆ ಆದ 1 ವರ್ಷಕ್ಕೆ 2 ವರ್ಷಕ್ಕೆ ಮಕ್ಕಳಾಗ್ಬಿಡ್ಬೇಕು.
ಅಲ್ಲ, ನಿನ್ನ ಮಗಳ್ಗ 4-5 ವರ್ಷ ಆಯಿತು ಮದುವೆಯಾಗಿ, ಮಕ್ಕಳಾಗಿಲ್ಲ, ಅವಳನ್ನು ಕೇಳಿಲ್ಲ. ಇವ್ರ ಮದುವೆ ಆಗಿನ 1.5 ವರ್ಷ ಆಯಿತು, ಆವಾಗೆ ಬಾಯಿ ಲಬಲಬ ಅಂತ ಬಡ್ಕೊಂತ ಇದೆಯಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು. ಸರಿ ಬಿಡಪ್ಪ, ಏನೋ ತಿಳಿದಿರಿಲ್ಲ, ಅದಕ್ಕೆ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ, ಅದನ್ನೇ ದೊಡ್ಡ ವಿಷಯ ಮಾಡಬೇಡ ಬಿಡಪ್ಪ ನೀನು. ಶಂಕರಪ್ಪ, ಹಂಗಲ್ಲ ಶಾನ್ಭೋಗ್ರೆ, ಇವಳು ಮಾತಾಡೋ ಮಾತುಗಳಿಗೆ ಒಂದೊಂದ್ಸತಿ ನನಗೆ ಎಷ್ಟು ಕೋಪ ಬರ್ತೈತೆ ಅಂದರೆ ಅಷ್ಟು ಕೋಪ ಬರ್ತದೆ.
ಬರ್ತದೆ ಬರ್ತದೆ ನಿನ್ ಕೋಪ.
ಅಗೋ ಮುಂದ್ಕೊಂಡು ಹೊಲ್ಟೆ ಹೋದ್ಲು. ಅಯ್ಯೋ, ಎಲ್ಲರ ಮನೆ ದ್ವಾಸೆನೂ ತೂತೆ ತಕಪ್ಪ, ನಮ್ಮ ಮನೆಗೂ ಅದೇ ರಾಮಾಯಣ. ನಡಿಯಪ್ಪ ಮಲ್ಕೊಳ್ಳೋಣ, ನಡಿಯಪ್ಪ ಹರ್ಷ.
ತಾತ, ಬೇಜಾರಿಲ್ಲ ತಾನೆ?
ಬೇಜಾರಾಕಪ್ಪ? ಹಾಂ, ನನ್ನ ಮೊಮ್ಮಕ್ಳಂಗೆ ನೀನು, ಬೇಜಾರೇನಿಲ್ಲ, ಆ ಭಗವಂತನವನೇ ನಡಿ, ಯಾರ್ಕೇನು ಮೋಸ ಮಾಡಿಲ್ಲ ನಾವು, ಒಳ್ಳೇದೇ ಆತೈತೆ, ನೀನು ನಡಿಯಪ್ಪ.
ಮುಂದುವರಿಯುವುದು.